ಧ್ರುವ, ವಾಲ್ಯೂಮ್ ಕಮ್ಮಿ ಮಾಡು.
Yes, yes, I get to train basketball again.
Thalipeeth ready ಆಯ್ತಾ?
ಇಲ್ಲ, ರೆಡಿ ಮಾಡ್ಕೊತಿದ್ದೀನಿ. ಖಾರನೇ ಖಾಲಿ ಆಗ್ಬಿಟ್ಟಿದೆ.
ಪ್ರೋಗ್ರಾಮ್ಗೆ ಹೇಗೆ ಮಾಡೋದು ಈಗ? ಅಪ್ಲೋಡ್ ಹೇಗೆ ಮಾಡೋದು?
ಗೊತ್ತಿಲ್ಲ ಏನು ಮಾಡೋದು ಅಂತ ಇವಾಗ.
ಸೋಮಾರಿ, ತಕ್ಷಣ ಹೇಳಿಬಿಟ್ಟು ಎಲ್ಲ ತಂದುಬಿಡಬೇಕು.
रुको जरा, सबर करो।
ನನ್ನ ಹತ್ರ ಒಂದು ಐಡಿಯಾ ಇದೆ, ಮಾಡೋಣ. ನಾನು ಇದು ರಂಜ್ಕ ಮುಂಚೆನೇ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಅದು ಹಾಕಿ ತಾಲಿಪೀಟ್ ಮಾಡ್ಬೋದು. ಇವಾಗ ನಮ್ಮ ಮನೇಲಿ ಮೆಣಸಿನ್ಕಾಯಿ ಖಾಲಿಯಾಗಿದೆ ಅಂತ ಅಂದ್ಕೊಳ್ಳಿ. ಆ ಟೈಮಲ್ಲಿ ನಿಮ್ಮ ಹತ್ರ ಮೆಣಸಿನ್ಕಾಯಿ ಇಲ್ಲ ಅಂದಮೇಲೆ ಇದನ್ನು ಮೆಣಸಿನ್ಕಾಯಿ ಹಾಕೋ ನೀಡಿದ್ದೇ ಇರುತ್ತೆ, ಅವಾಗ ಯೂಸ್ ಮಾಡ್ಬೋದು. ಟೇಸ್ಟು ಚೆನ್ನಾಗಾಗತ್ತೆ.
ಸುರುಚಿ ನಮ್ಮ ಚಾನಲಿಗೆ ಸ್ವಾಗತ.
ನಮಸ್ಕಾರ ವೀಕ್ಷಕರೇ, ನಾನಿವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ಲು ರಂಜ್ಕ ಮಾಡೋದನ್ನ ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ನಾನ್ನೂರು ಗ್ರಾಮ್ ಮೆಣಸಿನ್ಕಾಯಿನ ನಾನು ಮಿಕ್ಸಿ ಜಾರಲ್ಲಿ ಕ್ಲೀನ್ ಮಾಡಿಕೊಂಡು ಹಾಕ್ತಾ ಇದ್ದೀನಿ. ಇವಾಗ ಇದನ್ನು ರುಬ್ಕೊಳ್ತೀನಿ. ಇದು ಉಪ್ಪು ನಾನು ಇದರೊಳಗಡೆ ಕೆಳಗಡೆ ಹಾಕ್ಕೊತಾ ಇದ್ದೀನಿ ಒಂದು ಸ್ವಲ್ಪ ನೋಡಿ. ಆಮೇಲೆ ಇದನ್ನು ಹಾಕ್ತಾ ಇದ್ದೀನಿ ಮೆಣಸಿನ್ಕಾಯಿನ ಪೇಸ್ಟ್. ರೆಡ್ ಮೆಣಸಿನ್ಕಾಯಿ ರಂಜ್ಕ ಮಾಡೋಕ್ಕೋಸ್ಕರನೇ ಯೂಸ್ ಮಾಡ್ತಾರೆ. ನಾನು ದೊಡ್ಡ ದೊಡ್ಡ ಐದು ಲಿಂಬೆ ಲಿಂಬೆಹಣ್ಣು ತೊಗೊಂಡಿದ್ದೀನಿ. ಇದು ದೊಡ್ಡ ದೊಡ್ಡ ಐದು ಲಿಂಬೆಹಣ್ಣು ನಾನು ಇದರಲ್ಲಿ ಹಿಂಡ್ತಾ ಇದ್ದೀನಿ. ಇವಾಗ ಎಲ್ಲ ರಸವನ್ನು ಹಿಂಡ್ಬಿಟ್ಟು
ಏನು
Ranjaka
ಅಂದರೆ
ಅದು ಕೆಂಪು ಮೆಣಸಿನ್ಕಾಯಿದು.
ನಾನು ಅದನ್ನು ತಿನ್ನಲ್ಲ, ಅವಾಗೆ ಗೊತ್ತಾಗಿದೆ ರೆಡ್ ಮೆಣಸಿನ್ಕಾಯಿ ತಿಂದು.
ಇದರಲ್ಲಿ ಮೆಂತೆದು ಒಗ್ಗರಣೆ ಹಾಕ್ಬಿಟ್ಟು ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ ಜೊತೆ, ಚಪಾತಿ ಜೊತೆ, ಎಲ್ಲ ಜೊತೆನೂ ಮ್ಯಾಚ್ ಆಗುತ್ತೆ. ಇವಾಗ ನಾವು ಇದನ್ನ ಲಿಂಬೆ ಹಣ್ಣು ಮಿಕ್ಸ್ ಮಾಡಿದ್ನ ನೀಟಾಗಿ ಉಪ್ಪು ಹಾಕಬೇಕು. ಸೊ ಇದಕ್ಕೆ ತಂದೆ ಆದ ನೀರು ಬಿಡುತ್ತೆ. ಉಪ್ಪು ಎಷ್ಟು ಜಾಸ್ತಿ ಹಾಕ್ತೀರೋ ಅಷ್ಟು ಬಾಳಿಕೆ ಬರುತ್ತೆ. ಇದು ರೆಡಿ ಆಗತ್ತೆ. ತ್ರೀ ಫೋರ್ ಡೇಸಲ್ಲಿ ನಿಮಗೆ ತಿನ್ನೋ ಥರ ಆಗುತ್ತೆ. ಸ್ವಲ್ಪ ಖಾರನೂ ಕಮ್ಮಿ ಅನಿಸುತ್ತೆ. ಆಮೇಲೆ ತ್ರೀ ಮಧ್ಯದಲ್ಲಿ ಒಂದಿನ ಬಿಟ್ಟು ಒಂದಿನಕ್ಕೆ ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ಈ ಥರ ಮಿಕ್ಸ್ ಮಾಡಿ ಮಾಡಿ ಇಡ್ತಾ ಇದ್ದರೆ ಒಂದು ವರ್ಷ ಒಂದು ವರ್ಷವರೆಗೂ ಆರಾಮಾಗಿ ಇರುತ್ತೆ ಇದು. ಇನ್ನು ಮಧ್ಯದಲ್ಲಿ ಯಾವಾಗಾದರೂ ನಿಮಗೆ ಕಮ್ಮಿ ಅನಿಸಿದರೆ ಲಿಂಬೆಹಣ್ಣು ಹಿಂಡಿ. ಇನ್ನು ನಾಳೆ ನಾಡದಲ್ಲಿ ಗೊತ್ತಾಗ್ಬಿಡುತ್ತೆ. ಇಲ್ಲಿ ರಸ ಬಿಟ್ಟಿದೆ ನೋಡಿ, ಇವಾಗಲೇ ಸೈಡಲ್ಲಿ ಕಾಣಿಸ್ತಾ ಇದೆಯಾ? ಈ ಥರ ಫುಲ್ ರಸ ಬಿಡುತ್ತೆ. ಸೊ ಅವಾಗ ಖಾರ ಕಮ್ಮಿ ಆಗಿಬಿಡುತ್ತೆ ರಸ ಬಿಟ್ಟಾಗ. ಒಂದು ಪ್ಲಾಸ್ಟಿಕ್ಕು ಕವರ್ನ ಇದ್ರ ಮೇಲೆ ಹಾಕಿ ಇಟ್ಬಿಡ್ತೀನಿ ಮುಚ್ಚಿ. ಇದನ್ನು ಒದ್ದೆ ಕೈಯಲ್ಲಿ ಮುಟ್ಬಾರ್ದು, ಸ್ಪೂನಲ್ಲೇ ಮಿಕ್ಸ್ ಮಾಡಬೇಕು. ನೆಕ್ಸ್ಟು ಯಾವಾಗಾದರೂ ಅಂದರೆ ತುಂಬ ದಿನ ಬಾಳಿಕೆ ಬರುತ್ತೆ. ಸೊ ಈ ಥರ ಮುಚ್ಚಿಟ್ಬಿಡ್ಬೇಕು. ನಿಮ್ಗೇನಾದರೂ ಉತ್ತರ ಕರ್ನಾಟಕದ ರೆಸಿಪೀಸ್ ಏನಾದರೂ ನೋಡಬೇಕು ಅಂತ ಅನಿಸಿದರೆ ನನಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದನ್ನ ಇಷ್ಟ ಇಷ್ಟ ಆಯಿತು ಅಂದರೆ ಇನ್ನೊಂದು ಏನಾದರೂ ಇನ್ಫಾರ್ಮೇಷನ್ ಏನಾದರೂ ಬೇಕಾಗಿದ್ದರೆ ಇದ್ರ ಬಗ್ಗೆ ನನಗೆ ಕಮೆಂಟ್ ಮಾಡಿ, ಹೇಗಾಯಿತು ಅಂತ ತಿಳಿಸಿ.
ನೀವು ಬೆಲ್ ಐಕನ್ನ ಪ್ರೆಸ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಮಾಡಿ ನಮ್ಮ ಚಾನಲ್ಗೆ. ಸುರುಚಿ.